ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ.
ಸಿದ್ದರ ತಪೋಭೂಮಿ ನಾಗಾವಿಯಲ್ಲಿ ಕುಂಭ ಮೆರವಣಿಗೆ. ಗದಗ ತಾಲೂಕಿನ ನಾಗಾವಿ ಗ್ರಾಮವು ಋಷಿ ಮುನಿಗಳು, ಸಿದ್ಧರು ತಪಗೈದ ಪುಣ್ಯಕ್ಷೇತ್ರವಾಗಿದೆ. ಇಂತಹ ಪುಣ್ಯ ಭೂಮಿಯಲ್ಲಿ ಕಳೆದ 44 ವರ್ಷಗಳಿಂದ ಶ್ರಾವಣ ಮಾಸದಲ್ಲಿ ಕನ್ನೂರು ಬಸವೇಶ್ವರ ದೇವಸ್ಥಾನದಲ್ಲಿ ಸಾಗಿ ಬಂದಿರುವ ಕಲಬುರಗಿ ಶರಣಬಸವೇಶ್ವರ ಪುರಾಣ ಪ್ರವಚನ ಹಾಗೂ 14 ವರ್ಷಗಳಿಂದ ನಡೆದು ಬಂದಿರುವ ಕನ್ನೂರು ಬಸವೇಶ್ವರ ಜಾತ್ರಾ ಮಹೋತ್ಸವ 23-8-2025 ಶನಿವಾರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗ್ರಾಮದ ರೇಣುಕಾದೇವಿ ಮಂದಿರದಿಂದ ನೂರಾರು ಮಹಿಳೆಯರಿಂದ ಕುಂಭ ಮೆರವಣಿಗೆ ಕನ್ನೂರು ಬಸವೇಶ್ವರ ಪಾಲಿಕೆಯೊಂದಿಗೆ ಜರುಗಿತು. ಕುಂಭಗಳನ್ನು ಹೊತ್ತ ಮಹಿಳೆಯರು ಗ್ರಾಮದ ಗಂಗಾಧರೇಶ್ವರ ಯುವಕ ಮಂಡಳದವರ ಜಾಂಜ್ ಮೇಳದೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಕನ್ನೂರು ಬಸವೇಶ್ವರ ದೇವಸ್ಥಾನದಲ್ಲಿ ಬಸವಣ್ಣನ ಮೂರ್ತಿಗೆ ಜಲಾಭಿಷೇಕ ಮಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಗಂಗಾಧರೇಶ್ವರ ಮಠದ ಪೂಜ್ಯರಾದ ವೇದಮೂರ್ತಿ ಮೃತ್ಯುಂಜಯ ಸ್ವಾಮೀಜಿ ಹಿರೇಮಠ ಅವರಿಗೆ ಪುರಾಣ ಸಮಿತಿಯ ಸದಸ್ಯರು ತುಲಾಭಾರ ನೆರವೇರಿಸಿದರು. ಬಳಿಕ ಭಕ್ತರಿಗೆ ಪ್ರಸಾದ ವಿತರಣೆ ಜರುಗಿತು. ಈ ಕುರಿತು ಪುರಾಣ ಸಮಿತಿಯ ಮುಖ್ಯಸ್ಥರು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಸವಣ್ಣಪ್ಪ ಚಿಂಚಲಿ ಅವರು ಕಾರ್ಯಕ್ರಮಗಳು ಸಾಗಿ ಬಂದಿರುವ ಮಾಹಿತಿ ನೀಡಿದರು.
ನಾಗಾವಿ ಗ್ರಾಮದೊಳಗೆ ಮಹಾಮಹಿಮ ಕಲಬುರಗಿ ಶರಣಬಸವೇಶ್ವರನ ಪುರಾಣವನ್ನು ಹಲವಾರು ವರ್ಷಗಳಿಂದ ಶ್ರಾವಣ ಮಾಸದಲ್ಲಿ ಹಮ್ಮಿಕೊಳ್ಳಲಾಗ್ತಾ ಇದೆ. ಅದು ವಿಶೇಷವಾಗಿ ಮೊದಲ ಒಬ್ಬರ ಹೊಂಬಳ ಅನ್ನೋವರ ಮನೆಯೊಳಗೆ ನಡೀತಿತ್ತಂತ. ಆವಾಗ ಸುಮಾರು ಈಗ 44 ವರ್ಷಗಳ ಹಿಂದೆ ಕೆಲವು ಮಂದಿ ಹಿರಿಯರು ಕೂಡಿಕೊಂಡು, ಇಲ್ಲ ಅಲ್ಲಿ ಒಬ್ಬರ ಮನೆಯೊಳಗೆ ಆದರೆ ಹೆಚ್ಚು ಜನರಿಗೆ ಅನುಕೂಲ ಆಗೋದಿಲ್ಲ, ಇಲ್ಲೇ ಬಸವೇಶ್ವರ ದೇವಸ್ಥಾನದೊಳಗೆ ಮಾಡೋಣ, ಪ್ರಾರಂಭ ಮಾಡೋಣ ಅಂತಕ್ಕಂಥ ವಿಚಾರದಿಂದ ಭಾಳಷ್ಟು ಜನ ಹಿರಿಯರು ತೀರ್ಮಾನ ಮಾಡಿ ಅವರ ಎಲ್ಲ ಹಿರಿಯರ ನೇತೃತ್ವದೊಳಗೆ ಶ್ರೀ ಕನ್ನೂರು ಬಸವೇಶ್ವರ ಕಲ್ಯಾಣ ಮಂಟಪದೊಳಗೆ ಪುರಾಣವನ್ನು ಪ್ರಾರಂಭ ಮಾಡಲಾಯಿತು. ಈಗ ಯಶಸ್ವಿಯಾಗಿ 44ನೇ ವರ್ಷದಲ್ಲಿ ಸಮಸ್ತ ನಾಗಾವಿಯ ಸದ್ಭಕ್ತರ ಒಂದು ಭಕ್ತಿ ದ್ಯೋತಕವಾಗಿ ಅತ್ಯಂತ ವೈಭವಪೂರಿತವಾಗಿ ನೆರವೇರ್ತಾ ಇದೆ. ನಾವು ಈ ಶ್ರಾವಣ ಮಾಸದಲ್ಲಿ ಪುರಾಣವನ್ನು ಪ್ರಾರಂಭ ಮಾಡ್ತಕ್ಕಂಥ ಸಂದರ್ಭದೊಳಗೆ ಮೊದಲ ಊರ ಹಿರಿಯರು ಒಂದು ದಿವಸ ಎಲ್ಲರೂ ಕೂಡಿ ತೀರ್ಮಾನ ಮಾಡಿ ಆಮ್ಯಾಗ ಶ್ರಾವಣ ಮಾಸದ ಪಾಡ್ಯಕ್ಕೆ ಪುರಾಣವನ್ನು ಪ್ರಾರಂಭ ಮಾಡ್ತೀವಿ. ಪ್ರತಿನಿತ್ಯ ಇಲ್ಲಿ ಬೆಳಗ್ಗೆ ಕನ್ನಡ ಬಸವೇಶ್ವರನಿಗೆ ರುದ್ರಾಭಿಷೇಕ ಕಾರ್ಯಕ್ರಮ ಜರುಗ್ತಾ ಇದೆ. ಸರಿಯಾಗಿ ರಾತ್ರಿ 8 ಗಂಟೆಗೆ ಪುರಾಣವನ್ನು ಪ್ರಾರಂಭ ಮಾಡಿ ರಾತ್ರಿ 10 ಗಂಟೆಯವರೆಗೆ ಪುರಾಣ ಪ್ರವಚನ ನಡೆದು, ಆನಂತರ ಮಂಗಲ ಆದ ನಂತರ ಪ್ರತಿನಿತ್ಯವೂ ಕೂಡ ಇಲ್ಲಿ ಪುರಾಣ ಮಂಗಲ ಆದ ನಂತರ ದಾಸೋಹದ ವ್ಯವಸ್ಥೆ ಇರ್ತದೆ. ಈ ಎಲ್ಲ ಕಾರ್ಯಕ್ರಮಗಳ ಜೊತೆಗೇ ನಾವು ಪುರಾಣ ಮಂಗಳವಾರ ಮತ್ತು ಶುಕ್ರವಾರ ಮುತ್ತೈದೆಯರಿಗೆ ಉಡಿ ತುಂಬತಕ್ಕಂಥ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಅದ್ರ ಜೊತೆಗೇನೆ ಮಹಾಮಂಗಲದ ಅಂಗವಾಗಿ ಒಂದು ದಿವಸ ಮೊದಲ ಅಂದರೆ ಅಮಾವಾಸ್ಯೆ ದಿವಸ ಜಗನ್ಮಾತೆ ರೇಣುಕಾದೇವಿ ದೇವಸ್ಥಾನದಿಂದ 101 ಕುಂಭಗಳ ಮೆರವಣಿಗೆಯನ್ನು ಕೂಡ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಹಾದು ಬಂದು ಶ್ರೀ ಕನ್ನೂರ ಬಸವೇಶ್ವರನಿಗೆ ರುದ್ರಾಭಿಷೇಕ ಪೂಜೆಯನ್ನು ನೆರವೇರಿಸಲಾಗ್ತಾ ಇದೆ. ಅದ್ರ ಜೊತೆಗೇನೆ ನಾವು ಮಂಗಲ ದಿವಸ ಮತ್ತು ಸರ್ವಧರ್ಮಗಳ ಸಾಮೂಹಿಕ ವಿವಾಹಗಳನ್ನು ಕೂಡ ಏರ್ಪಡಿಸಿಕೊಂಡು ಬರ್ತಾ ಇದ್ದೇವೆ. ಅದ್ರ ಜೊತೆಗೆ ಲಿಂಗೈಕ್ಯರಾಗಿರ್ತಕ್ಕಂಥ ನಡೆದಾಡುವ ದೇವರೆಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಪರಮ ಪೂಜ್ಯ ಪುಟ್ಟರಾಜ ಕವಿ ಗವಾಯಿಗಳವರ ತುಲಾಭಾರವನ್ನು ಕೂಡ ಮೊದಲಿನಿಂದಲೂ ಕೂಡ ಮಾಡ್ಕೊತ ಬರ್ತಾ ಇದ್ವಿ. ಅವರ ಆ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಅಡ್ನೂರಿನ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಒಂದು ಸಾನ್ನಿಧ್ಯದೊಳಗೆ ಪರಮ ಪೂಜ್ಯ ಪುಟ್ಟಯ್ಯನವರ ತುಲಾಭಾರವನ್ನು ಕೂಡ ನಾವು ಪ್ರತಿ ವರ್ಷ ಮಾಡ್ಕೊತ ಬಂದಿದ್ದೇವೆ. ಪುಟ್ಟಯ್ಯನವರು ಲಿಂಗೈಕ್ಯರಾದ ನಂತರ ಈಗ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಪರಮ ಪೂಜ್ಯ ಕಲ್ಲಯ್ಯನವರ ತುಲಾಭಾರವನ್ನು ಕೂಡ ನಾವು ಪ್ರತಿ ವರ್ಷ ಕೂಡ ಸಾగు ಮಾಡ್ಕೊತ ಬರ್ತಾ ಇದ್ದೇವೆ. ಇಲ್ಲಿವರೆಗೆ ಸುಮಾರು ನನ್ನ ಅಂದಾಜು ಒಂದು 400ಕ್ಕಿಂತ ಹೆಚ್ಚು ಸಾಮೂಹಿಕ ಲಗ್ನಗಳನ್ನು ನಾವು ನೆರವೇರಿಸಿರ್ತಕ್ಕಂಥದ್ದು ಭಾಳ ಹೆಮ್ಮೆಯಿಂದ ಹೇಳ್ಬೋದು. ಜೊತೆಗೇನ ಇನ್ನೂ 10 ಹಲವಾರು ಕಾರ್ಯಕ್ರಮಗಳನ್ನು ಈ ಒಂದು ಪುರಾಣ ಮಹಾಮಂಗಳದ ಅಂಗವಾಗಿ ನಾವು ನೆರವೇರಿಸಿಕೊಡ್ತಾ ಬರ್ತಕ್ಕಂಥ ಒಂದು ವಿಷಯದೊಳಗೆ ಮೊದಲನೇದಾಗಿ ನಾವು ವಿಶೇಷ ಕಾರ್ಯಕ್ರಮ ಅಂದ್ರೆ ಶರಣ ಬಸವೇಶ್ವರ ಜನನ ತೊಟ್ಟಿಲ ಕಾರ್ಯಕ್ರಮ, ಅವರ ಮದುವೆ ಕಾರ್ಯಕ್ರಮ, ಅವರ ಶ್ರೀಮಂತ ಕಾರ್ಯಕ್ರಮ, ಅವರ ಒಂದು ಬಿತ್ತನೆಯ ಕಾರ್ಯಕ್ರಮ, ರಾಶಿ ಪೂಜೆ ಕಾರ್ಯಕ್ರಮ, ಈ ಎಲ್ಲ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಸಮಸ್ತ ನಾಗಾವಿ ಸದ್ಭಕ್ತರು ಅತ್ಯಂತ ಭಯ ಭಕ್ತಿ ಗೌರವದಿಂದ ಶ್ರದ್ಧೆಯಿಂದ ಮಾಡ್ಕೊತ ಬಂದಾರಂತನ ಇವತ್ತು ಕೂಡ 44ನೇ ವರ್ಷದಲ್ಲಿ ಅತ್ಯಂತ ವೈಭವವಾಗಿ ಈ ಕಾರ್ಯಕ್ರಮವು ಸಾಗ್ತಾ ಬಂದಿರತಕ್ಕಂಥದ್ದನ್ನು ನಾವೆಲ್ಲ ಭಾಳ ಸಂತೋಷದಿಂದ ಸ್ವಾಗತ ಮಾಡ್ತೀವಿ. ಅದ್ರ ಜೊತೆಗೇನೆ ಮತ್ತೆ ಈಗ 3-4 ವರ್ಷಗಳ ಹಿಂದೆ ಮತ್ತೆ ನಮ್ಮ ಗ್ರಾಮದ ಹಿರೇಮಠದ ಸ್ವಾಮೀಜಿಯವರ ತುಲಾಭಾರವನ್ನು ಕೂಡ ನಾವು ಮಾಡಬೇಕು. ಯಾಕಂದ್ರೆ ಹಗಲಿ ರಾತ್ರಿ 12 ತಿಂಗಳನ್ನು ಗ್ರಾಮದ ಒಂದು ಸಮಾಜಕ್ಕೆ ಅವರು ಧಾರ್ಮಿಕ ವಿಧಿವಿಧಾನಗಳನ್ನು ತಿಳಿಸುತ್ತಾ ಸನ್ಮಾರ್ಗವನ್ನು ತೋರಿಸ್ತಕ್ಕಂಥ ಸೇವೆಯನ್ನು ಗುರುತಿಸಿ ಅವರ ತುಲಾಭಾರವನ್ನು ಕೂಡ ಈ ವರ್ಷ 4ನೇ ವರ್ಷದ ತುಲಾಭಾರವನ್ನು ಮಾಡಿರ್ತಕ್ಕಂಥದ್ದು ಭಾಳ ಹೆಮ್ಮೆ ವಿಷಯ ಅಂತಕ್ಕಂಥದ್ದನ್ನು ಹೇಳಿ, ಮತ್ತು ಪುರಾಣ ಮಹಾಮಂಗಲದ ನಂತರ ಸರ್ವಧರ್ಮಗಳ ಸಾಮೂಹಿಕ ಲಗ್ನ ಆದ ನಂತರ ಶರಣರ ಮಹಾಪ್ರಸಾದ ದಾಸೋಹ ಕೂಡ ಅತ್ಯಂತ ವೈಭವಪೂರಿತವಾಗಿ ನೆರವೇರ್ತೈತಿ. ಅದ್ರ ಜೊತೆಗೇನೆ ಈಗ 14 ವರ್ಷಗಳ ಹಿಂದೆ ಮತ್ತೆಲ್ಲ ಹಿರಿಯರು ಕೂಡ್ಕೊಂಡು ಇಲ್ಲ ಬರೀ ಪುರಾಣ ಮಂಗಲ ದಿವಸ ಹಂಗೆ ಬಿಡೋದು ಬೇಡ, ಶರಣ ಬಸವೇಶ್ವರನ ಒಂದು ಹೊಸ ತೇರನ್ನು ಕೂಡ ನಾವು ತಯಾರು ಮಾಡಿ ರಥೋತ್ಸವವನ್ನು ಮಾಡೋಣ ಅಂತಕ್ಕಂಥ ವಿಚಾರ ವ್ಯಕ್ತಪಡಿಸಿ ಈಗ 14 ವರ್ಷಗಳ ಹಿಂದೆ ಮೊದಲನೇ ಜಾತ್ರಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಈ ವರ್ಷ ಯಶಸ್ವಿಯಾಗಿ 14ನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಮಾಡ್ತಾ ಬಂದಿದ್ದೇವೆ. ಒಟ್ಟು ನಮ್ಮೆಲ್ಲರ ಉದ್ದೇಶ ಇಷ್ಟೇ, ಇವತ್ತು ಸಮಾಜ ದಾರಿ ತಪ್ಪತಕ್ಕಂಥ ಸಮಾಜಕ್ಕೆ ಏನಾದರೂ ಇಂಥ ಒಂದು ಕಾರ್ಯಕ್ರಮಗಳ ಮೂಲಕ ಒಳ್ಳೆಯ ಸನ್ಮಾರ್ಗದತ್ತ ಯುವ ಜನಾಂಗವನ್ನು ನಡೆಸಬೇಕಂತಕ್ಕಂಥ ವಿಚಾರದಿಂದ ಮತ್ತು ಅದ್ರ ಜೊತೆಗೇ ನಾವು ಕಾರ್ಯಕ್ರಮದೊಳಗೆ <clears throat> ಬೇರೆ ಬೇರೆ ಇವತ್ತು ಮುಂಡರಿಗೆಯ ಪರಮ ಪೂಜ್ಯ ಅನ್ನದಾನೇಶ್ವರ ಮಹಾಸ್ವಾಮಿಗಳನ್ನು ಕರ್ಕೊಂಬಂದೀವಿ. ಆ ನಂತರ ಹೊಸಳ್ಳಿಯ ಬುಧೀಶ್ವರ ಮಹಾಸ್ವಾಮಿಗಳನ್ನು, ಮೊನ್ನೆ ಮೊನ್ನೆನೇ ಇದೇ ವರ್ಷ ಬಿಜಾಪುರದ ಶರಣೆ ಸಹೋದರಿ ಐಶ್ವರ್ಯ ಪತ್ತಾರವರನ್ನು ಕೂಡ ನಾವಿಲ್ಲಿ ಬರಮಾಡ್ಕೊಂಡಿವಿ. ಇನ್ನೂ ಹಲವಾರು ಮಹನೀಯರನ್ನು ಕರೆಸಿ ಮೊನ್ನೆ ತಾನೇ ಮತ್ತು ಮುಳುಗುಂದದ ಕೃಷಿ ಪಂಡಿತ ಪ್ರಶಸ್ತಿ ಪಡೆದಿರ್ತಕ್ಕಂಥ ಮಂಗಳಕ್ಕ ನಿಲ್ಗುಂದವರನ್ನು ಏನೇನು ವಿಶೇಷವಾಗಿ ನಮ್ಮ ಗ್ರಾಮೀಣ ಬದುಕಿಗೆ ದಾರಿದೀಪಕ್ಕವು ಅಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಗ್ರಾಮದೊಳಗೆ ನೆರವೇರಿಸಿಕೊಂಡು ಬಂದಿದ್ದೇವೆ. ಬಸವೇಶ್ವರ ಭಜನಾ ಸಂಘದವರು, ಶ್ರೀ ಗಂಗಾಧರೇಶ್ವರ ಜಾಂಜ್ಮೇಳದವರು ಮತ್ತು ನಮ್ಮ ಶರಣಬಸವೇಶ್ವರ ಪುರಾಣ ಸಮಿತಿ ಅಂತ ಹೇಳಿ ಒಂದು 10-15 ಜನ ಹಿರಿಯರು ಅತ್ಯಂತ ಶ್ರದ್ಧೆಯಿಂದ, ಭಕ್ತಿಯಿಂದ, ಅಷ್ಟೇ ನಿಷ್ಠೆಯಿಂದ ಸೇವೆಯನ್ನು ಈ ಶರಣಬಸವೇಶ್ವರನ ಸಲ್ಲಿಸ್ತಕ್ಕಂಥದ್ದನ್ನು ನಾವು ಈ ಸಂದರ್ಭದೊಳಗೆ ಸ್ಮರಿಸಿಕೊಳ್ಳಬೇಕಾಗತಿ. ಅದ್ರ ಜೊತೆಗೇನ ಎಲ್ಲರ ಅದರಲ್ಲಿ ಯಾವುದೇ ಜಾತಿ, ಪಕ್ಷ, ಪಂಥ ಯಾವುದೇ ವ್ಯತ್ಯಾಸವನ್ನು ತರದನ ಸರ್ವರು ಕೂಡಿ ಒಂದು ಗ್ರಾಮದ ಹಿತದೃಷ್ಟಿಯಿಂದ ಇವತ್ತು ನಮ್ಮ ನಾಗರದೊಳಗೆ ಒಕ್ಕಲ್ತನನ ಬಹಳ ಪ್ರಧಾನವಾದ ಉದ್ಯೋಗ. ರೈತರಿಗೆ ಸದಾ ಮಳೆ ಬೆಳೆ ಚೆನ್ನಾಗಿ ಬಂದು ರೈತರ ಜೀವನ ಸುಭಿಕ್ಷೆಯಾಗಿ ಸಾಗಲಿ ಅಂತಕ್ಕಂಥ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ. ಮುಂದಿನ ದಿನಮಾನಗಳಲ್ಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನು, ಈ ಸೇವೆಯನ್ನು ಮಾಡ್ತಕ್ಕಂಥ ಸೌಭಾಗ್ಯವನ್ನು, ಸುಬುದ್ಧಿಯನ್ನು ಆ ಭಗವಂತ ನಾಗಾವಿ ಎಲ್ಲ ಸದ್ಭಕ್ತರಿಗೆ ಕರುಣಿಸಲಿ ಅಂತ ಪ್ರಾರ್ಥಿಸಿಕೊಂಡು ನಾನು ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ನನ್ನ ಹೆಸರು ಬಸವಣ್ಣಪ್ಪ ಚಿಂಚಲಿ.
ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಬಸವೇಶ್ವರ ಭಜನಾ ಸಂಘದವರು ಕುಂಭ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಸುದ್ದಿಸಾರ ವಸಂತ್ ಕುಮಾರ್, Nagavi nana YouTube channel.